Surprise! Surprise!
ಅಂದ್ರೆ ಒಂದು ತಂದೆ ಅಂದೆ, ದೊಡ್ಡವಣ್ಣ ಅಂತಂದೆ, ಎರಡು ಹಾಕಂತಂದೆ ನಾನು.
ಹಾಂ, ಎಷ್ಟು ಹಾಕ್ಯಾನವ?
ಒಂದೇ ಹಾಕ್ಯಾನ.
ಓ ನಮ್ಮನ ಈಗ ಎಲ್ಲಿದಿ?
ಎರಡು ಹಾಕಂತ ಹೇಳಿದ್ನಪ್ಪ ನಾನು, ಒಂದೇ ಹಾಕ್ಯಾನ.
ಸಾಕಾಗಲ್ಲ ಒಂದು.
ಒಂದು ಆಗೋದಲ್ಲ.
ಈಗ ಸಂಜೆಗೆ ಬರ್ಡೇ ಐತೆ ಅಥವಾ ಯಾವಾಗ ಐತೆ?
ಬಂದ್ಬಿಟ್ಟಾರ ಊರಾಗ ಬಂದು ನಾನು ಇವಾಗ ನೋಡ್ತೀನೋ, ಒಂದೇ ಹಾಕಿರಿ.
ಒಟ್ಟ ಮನೆಗೆ ತಂದನ ಇಲ್ಲ?
ತಂದನ ತಂದನ ಒಂದೇ ತಂದನ, ಎರಡು ಎರಡು ಹಾಕಿದ್ರೆ ಸರಿ ಇರುತ್ತೆ, ಒಂದು ಆದ್ರೆ ಎದಕ್ಕೆ ಆಗೋದಲ್ಲ.
ಎರಡು ಮಕ್ಳ ಬರ್ಡೇನಾ ಅಥವಾ ಒಬ್ಬ ಮಗನ ಬರ್ಡೇನಾ?
ಹಾಂ, ಇದಪ್ಪ ಗಂಡು ಮಗಂದು.
ನಿಮ್ಮ ಗಂಡ ಮಗಂದಾ?
ಹಾಂ, ನನ್ನ ಮಗಂದು.
ಓ ಶಿಟ್, ಇವತ್ತು ಬರ್ಡೇ ಏನು ನಮ್ಗೆ ಕರಲೇ ಇಲ್ಲ.
ಏನು ಮಾಡ್ತೀಯಪ್ಪ? ಅಲ್ಲಪ್ಪ, ಮತ್ತು ನಾ ಹೆಂಗೆ ಮಾಡೋದು ಈಗ ನೋಡು, ಹಿಂಗೆ ಮಾಡಿದ್ರೆ ಹೆಂಗೆ?
ಯಾಕೆ ಒಂದೇ ಕ್ಯಾಂಡಲ್ ಒಂದು ಕ್ಯಾಂಡಲ್ ಸಾಕಾಗಲ್ಲ.
ಅಲ್ಲ, ಅದು ಒಂದು ಟಿ ಪಿ ಹಾಕಿ ಒಂದು ಅವು ಐದೇ ಇದಾವೆ, ಹತ್ತು ಬರ್ತಾವೆ ಅಂತೇಳಿ ಒಂದೊಂದ್ರಾಗ ಐದೈದು ಅಂತ ಅಂದೆ.
ಹಾಂ,
ಎರಡು ಹಾಕಪ್ಪ ಅಂತಂದ್ರೆ ಒಂದು ಹಾಕಿ ಕಳ್ಸಿರ ನೋಡಪ್ಪ, ಹೆಂಗಿಲ್ಲಿ?
ಕೇಕ್ ಎಷ್ಟು ಕೆ ಜಿ ಕಳ್ಸ್ಯಾನ?
ಹಾಂ.
ಕೇಕ್ ಎಷ್ಟು ಕೆ ಜಿ ಕಳ್ಸ್ಯಾನ?
ಹಾಂ, ಒಂದು ಕೆ ಜಿ.
ಸಾಕ?
ಮತ್ತು ಒಂದು ಕೆ ಜಿ ಕತ್ಕಾಯಿ ಮತ್ತು ಸಾಕು, ಮತ್ತೆ ಇನ್ನೇನು ಮಾಡ್ತೀಯ? ಅಲ್ಲಪ್ಪ, ಇದ್ರದ್ದು ಪಿ ಪಿ ಹೇಳಲ್ಲ ನೀನು.
ಪಿ ಪಿ ಅಂತ ಮಾಡ್ತೀಯ ನೀನು, ಸಣ್ಣ ಮಗುನ ನೀನು ಬಾಯಲ್ಲಿ ಇಟ್ಕೊಂಡು ಪಿ ಪಿ, ಒಂದೇ ಪಿ ಪಿಯಲ್ಲಿ ಏನಾದರೂ ಮಾಡು.
ಇವಾಗ ನೋಡಿ ಅಂಥ ಕೆಲಸ ಮಾಡಿ ಕೂತ್ಕೊಂಡು ನೋಡಿ ಹಂಗಿಲ್ಲಿ.
ಎಂತ ನಾನು ಎಂತ ಮಾಡಿದೆ? ನೀನು ನೀನು ಅವಾಗ ಇದು ಮಾಡೋದಿಲ್ಲ.
ಮತ್ತು ಆ ಕೆಲ್ಸಕ್ಕೆ ಆಯ್ತಪ್ಪ ನೀನು.
ಏ ನಾನು
ಇವಾಗ ನೋಡಿ, ನಾವು ಮತ್ತೆ ಇಲ್ಲಿ ಊರ ಸಿದ್ದಾಪುರದಿಂದ ಮತ್ತೆ ಬರ್ಬೇಕಾ ನಾವು ಇವಾಗ?
ಎಲ್ಲ ಗುಳ್ಯಾಕ.
ಹಾಂ, ಮತ್ತೆ ಹೆಂಗಿಲ್ಲಿ ಹಿಂಗಾದ್ರೆ ನಮ್ಮದು ಬಾ ಬಂದ್ರೆ ಕೊಟ್ಟು ಕಳ್ಸು.
ಹಾಂ, ನೆಕ್ಸ್ಟ್ ನೀನು ನೀನು ಬರ್ತೀಯಲ್ಲ ನಮ್ಮ ಅಂಗಡಿ ಬದಿಗೆ?
ಬರ್ತೀನಲ್ಲ, ನಾಳೆ ಬೆಳಗ್ಗೆ ಬರೋದು ನಾನು, ಈಗ ಯಾವಾಗ ಬರ್ತೀನೋ?
ಏ ಬಾ ಮಾರಾಯ.
ನಮ್ಮ ಹುಡುಗ ಹೇಳ್ತ ನೋಡು, ನಮ್ಮ ಹುಡುಗ ಬಂದ್ರೆ ಕೊಟ್ಟು ಕಳ್ಸು.
ನಮ್ಮನ್ನೆಲ್ಲ ಬರ್ಡೇ ಕರೀಲಿಲ್ಲ ಅವ.
ಬರ್ರಿಯಪ್ಪ, ಬರ್ಡೇ ಇವತ್ತು ಯಾ ಬರ್ತಡೇ ಐತೆ, ಬರ್ರಿಯಪ್ಪ ಮತ್ತೆ ನೀವು.
ಏನು ಮತ್ತೆ ಸಂಜೆ?
<laughs>
ಹಾಂ.
ಸರಿ ಸರಿ, ಅಲ್ಲಿ ನಮ್ಮ ಹತ್ರ ನಮ್ಮ ಗಾಡಿ ನಮ್ಮ ಬಾಮೈದ ಬಂದ್ರೆ ಕಟ್ ಕಳ್ಸಿ ನೋಡು, ಕೊಟ್ಟು ಕಳ್ಸ್ರೆ.
ಹಾಂ ಹಾಂ ಇದು ಈಗ ಈಗ ಸದ್ಯ ನಾನು ಅಂಗಡೀಲಿ ಇಲ್ಲ.
ಎಲ್ಲಿದೀಯಪ್ಪ ಮತ್ತೆ?
ನಾನೀಗ ಬೇರೆ ಕಡೆ ಬಂದೆ.
ಮತ್ತೆ ಹೇಳ್ಬೇಕಪ್ಪ ನೀನು, ಹೇಳಿ ಫೋನ್ ಮಾಡಿ ಹೇಳು ಅಲ್ಲಿ ಬಂದರೆ ಮತ್ತೆ.
ದೇವ್ ಅಲ್ಲಪ್ಪ ಅದು.
ಗುಳೇವಲ್ಲ.
ಹಲೋ.
ಹಲೋ.
ದೇವ್ ಅಲ್ಲೇನಪ್ಪ ಅದು?
ಯಾವ ಗುಳೇವನ? ಯಾವ ಡಿಸ್ಟಿಕ್?
ಬೆಳಗ್ಗೆ ನಂಬರ್ ತೊಗೊಂಬಂದಲ್ಲ ಕೇಕ್ ಆರ್ಡ್ರ್ ಕೊಟ್ಟು, ನಿಮ್ಮ ಹತ್ರ ನಿಮ್ಮ ನಂಬರಲ್ಲಿ ಇದು.
ಅಲ್ಲ, ನನ್ನ ಹತ್ರ ಕೇಕ್ ಆರ್ಡರ್ ಕೊಟ್ಟಿಲ್ಲಪ್ಪ, ಲಾಂಗ್ ನಂಬರ್.
ಹಾಂ.
Long number. ನೀನು ಯಾರ ನಂಬರ್ಗೆ ಹಚ್ಚಿದೆ?